Valentine's Day ಅಂದಮೇಲೆ ಪ್ರೇಮಿಗಳಿರೋರಾದ್ರೂ ಸರಿ, ಇಲ್ಲದೇ ಇರೋರಾದ್ರೂ ಸರಿ, ಸೂಪರ್ Romantic ಹಾಡುಗಳ ಒಂದು ಪ್ಲೇಲಿಸ್ಟ್ ಅಂತೂ ಹೊಂದಿರಲೇಬೇಕಲ್ವಾ? ನೀವು love songs, romantic songs, duet songs ಅಂತೆಲ್ಲ ಗೂಗಲ್ಲು ಯೂಟ್ಯೂಬಲ್ಲೆಲ್ಲ ಹಾಕಿ ಹುಡುಕಿ ತಲೆ ಪರ್ಪರ ಅಂತ ಕೆರ್ಕೊಂಡು ತಲೆಯಲ್ಲಿ ಗಾಯ ಆಗಿ ಗಾಯ ಕ್ಯಾನ್ಸರ್ ಆಗಿ ತಲೆನೇ ತೆಗೆಸ್ಕೊಳ್ಳೋದು ಬೇಡ ಅಂತ ನಾವೇ Valentine's Day Special ಪ್ಲೇಲಿಸ್ಟ್ನಲ್ಲಿ ಇರಲೇಬೇಕಾದ ಹಾಡುಗಳನ್ನು ನಿಮಗೋಸ್ಕರ ತಂದಿದ್ದೀವಿ. Kannada ಚಿತ್ರಗಳ 25 ಸುಮಧುರ Romantic ಹಾಡುಗಳ ಲಿಸ್ಟ್ ನಿಮ್ಗಾಗಿ.
ನಗುವ ನಯನ ಮಧುರ ಮೌನ.
ಒಲವಿನ ಉಡುಗೊರೆ ಕೊಡಲೇನು, ನಗುತ್ತದೆ ಬರೆದೆನು ಇದ ನಾನು.
ಮುದ್ದಿನ ಹುಡುಗಿ ಚಂದ, ಮೌನದ ರೂಪವೇ ಅಂದ, ಚಂದಕ್ಕೆ ಚಂದವಂತೆ ನಿನ್ನ ಅಂದವು. ಮಣಿ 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 ಮಣಿಗೊಂದು ದಾರ, ದಾರದ ಜೊತೆ ಮಣಿ ಸೇರಿ ಚಂದದೊಂದು ಹಾರ.
ಭಲೆ ಭಲೆ ಚಂದದ ಚೆಂದುಳ್ಳಿ ಹೆಣ್ಣು ನೀನು, ಮಿಂಚು ಕೂಡ ನಾಚುವ ಮಿಂಚಿನ ಬಳ್ಳಿ ನೀನು.
ನೂರು ಜನ್ಮಕ್ಕೂ ನೂರಾರು ಜನ್ಮಕ್ಕೂ ನೂರು ಜನ್ಮಕ್ಕೂ.
ಸುಮ್ಮನೆ ನಕ್ಕಳಿ. ಯಾರಿಟ್ಟರಿ ಚುಕ್ಕಿ?
ನನ್ನ ಹೃದಯ ನನ್ನ ಹೃದಯ ಟುವಿ ಟುವಿ ಅನ್ನೋ ಸಮಯ.
ಪ್ರೀತಿ ಏಕೆ ಭೂಮಿ ಮೇಲಿದೆ,
ಬೇರೆ ಎಲ್ಲೂ ಜಾಗವಿಲ್ಲದೆ.
ನೀನೆ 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 ನೀನೇನೆ ನನ್ನ ಧ್ಯಾನ ಮೌನ ನೀನೇನೆ.
ನೀನೇ ನೀನೇ ನನಗೆಲ್ಲ ನೀನೇ, ಮಾತು ನೀನೇ ಮನಸ್ಸೆಲ್ಲ ನೀನೇ.
ಹುಡುಗ ಹುಡುಗ ಓ ನನ್ನ ಮುದ್ದಿನ ಹುಡುಗ, ಮುದ್ ಮಾಡೋಕು ಕಂಜೂಸು ಬುದ್ಧಿ ಬೇಕಾ?
ಅನಿಸುತ್ತಿದೆ ಯಾಕೋ ಎಂದು ನೀನೇನೆ ನನ್ನ.
ನಿನ್ನಿಂದಲೇ ನಿನ್ನಿಂದಲೇ ಕನಸೊಂದು ಶುರುವಾಗಿದೆ.
ಕಣ್ಣಲ್ಲೂ ನೀನೇನೆ, ಕಂಡಲ್ಲೂ ನೀನೇನೆ, ನನ್ನಲ್ಲೂ ನೀನೇ ಕಾಣುವೆ.
ಏನೋ ಒಂಥರ, ಏನೋ ಒಂಥರ.
ಉಲ್ಲಾಸದ ಹೂಮಳೆ ಜಿನುಗುತ್ತಿದೆ ನನ್ನಲ್ಲಿ.
ಕಣ್ಣ ಸಲಿಗೆ ಸಲಿಗೆ ಅಲ್ಲ ಸುಲಿಗೆ.
ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ ಹಾಡಿನ ಸಾಲಿನಲ್ಲಿ.
ಪಿಸುಗುಡಲೇ ಸವಿ ಮಾತೊಂದ.
ಮರಳಿ ಮರೆಯಾಗಿ ತೆರಳಿ ತೆರೆಯಾಗಿ.
ಸನಿಹಕ್ಕೆ ಬಂದರೆ ಹೃದಯದ ಗತಿಯೇನು? ಪರವಶನಾದೆನು ಅರಿಯುವ ಮುನ್ನವೇ. ಸಂಜು ಮತ್ತು ಗೀತಾ ಸೇರಬೇಕು ಅಂತ.
ಯಾವೂರ ಗೆಳೆಯ ಇವ ಬಾಲ್ಯದ ಹರೆಯ.
Sandalwood ಸೆಂಟ್ರಲ್ನ Valentine Special ವೀಕ್ನಲ್ಲಿ ನಿನ್ನೆ ನೀವು ಕಿಸ್ಗಳನ್ನು ನೋಡಿದ್ರಿ, ಇವತ್ತು ಹಾಡುಗಳನ್ನ ಕೇಳಿದ್ರಿ. ಇನ್ನು ಬರೋ 5 ದಿನ ನಿಮ್ಗೋಸ್ಕರ ನಾವ್ ಏನೇನ್ ತರ್ತಾ ಇದ್ದೀವಿ ಗೊತ್ತಾ? ಎಲ್ಲ ಇವಾಗ್ಲೇ ಹೇಳ್ಬಿಟ್ರೆ ಏನ್ರಿ ಮಜಾ? ನಾಳೆ ತನಕ ಕಾಯ್ರಿ, ನಾಳೆ Valentine Special ನಲ್ಲಿ ಸಿಗೋಣ, ಏನಂತೀರಾ? Valentine Special Songs, ಸೀನ್ಸ್ ಮತ್ತೆ ನ್ಯೂಸ್ಗಾಗಿ Sandalwood ಸೆಂಟ್ರಲ್ಗೆ Subscribe ಮಾಡೋದಕ್ಕೆ ಮರಿಬೇಡಿ.
ನಮಸ್ಕಾರ, ನಿಮ್ಮ ಉಪೇಂದ್ರ ಮಾತಾಡ್ತಿದ್ದೀನಿ.
ಹಾಯ್ ಗಾಯ್ಸ್, ನಾನು ನಿಮ್ಮ ರಾಗಿಣಿ ದ್ವಿವೇದಿ.
ಹಾಯ್ ನಮಸ್ಕಾರ, ನಾನು ನಿಮ್ ದಿಗಂತ್ ಮಾತಾಡ್ತಾ ಇದ್ದೀನಿ.
Sandalwood Central,
An exclusive YouTube channel.
Please subscribe to Sandalwood Central.